ಇವತ್ತಿನ ಕಾರ್ಯಕ್ರಮದಲ್ಲಿ ಇಂದಿನ ದಿನಾಂಕ ಇವತ್ತು ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ, ಯಾವ ರಾಶಿಗಳಿಗೆ ಏನೆಲ್ಲ ಶುಭ ಆಗ್ತಿದೆ, ಯಾವ ರಾಶಿಗಳಿಗೆ ಏನೆಲ್ಲ ತೊಂದರೆ ಆಗುತ್ತೆ, ಸ್ವಲ್ಪ ಅವರು ಏನೆಲ್ಲ ಹುಷಾರಾಗಿರ್ಬೇಕು, ಮುಂಜಾಗ್ರತೆ ಕ್ರಮ ತಗೊಳ್ಬೇಕು, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾರೆ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞೆ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹೇಳ್ದೆ ಇವತ್ತು ಇವತ್ತು ಇಪ್ಪತ್ತ ಒಂದನೇ ತಾರೀಕು, ಇವತ್ತು ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿ, ಹಾಗೆ ಈ ದಿನದ ವಿಶೇಷತೆ ಕೂಡ ಹೇಗಿದೆ ಅಂತ ತಿಳಿಸ್ಕೊಡೋದಾದ್ರೆ.
ಇವತ್ತು ಇಪ್ಪತ್ತೊಂದು ಒಂದು ಎರಡು ಎಲ್ಲ ಟೋಟಲ್ ಮಾಡಿದ್ರೆ ಅಂದರೆ ತ್ರೀ ಆ್ಯಂಡ್ ಫೈವ್ ಕಾಂಬಿನೇಷನ್ ಬರುತ್ತೆ.
ಹ್ಮ್ ಹ್ಮ್
ಸೊ ಇವತ್ತಿನ ದಿನ <clears throat> okay, ಮೂರನೇ ತಾರೀಕು ಯಾರೆಲ್ಲ ಹುಟ್ಟಿರ್ತೀರ ಅವ್ರಿಗೆ ತುಂಬ, ಯಾಕಂದರೆ ಮುಂದಿನ ವರ್ಷದ ಎರಡು ಸಾವಿರದ ಇಪ್ಪತ್ತಾರರ ಒಂದು ರಾಜಯೋಗದ ನಂಬರು ಅಂತಂದರೆ ಅದು ಮೂರೇ ಆಗಿರುತ್ತೆ.
Good number. Okay, ಹ್ಮ್
ಹಾಂ, ಗುಡ್ ನಂಬರ್ ಅಂತ. ಸೊ ಆ ಗುಡ್ ನಂಬರ್ ವೈಬ್ರೇಷನು ಈ ವರ್ಷ ಕೂಡ ಇರುತ್ತೆ. ಯಾರೆಲ್ಲ ಮೂರನೇ ತಾರೀಕಲ್ಲಿ ಹುಟ್ಟಿರ್ತೀರ ಅವರೆಲ್ಲರಿಗೂ ಕೂಡ ತುಂಬ ಏನೇ ಕೆಲಸ ಮಾಡಿದ್ರೂ ಅದೃಷ್ಟದ ಒಂದು ವರ್ಷ ಆಗಿರುತ್ತೆ ಎರಡು ಸಾವಿರದ ಇಪ್ಪತ್ತಾರು. ಅದೇ ರೀತಿ ಮೂರು ಮೂವತ್ತನೇ ತಾರೀಕು, ಹನ್ನೆರಡನೇ ತಾರೀಕು, ಮತ್ತು ಹನ್ನೆರಡು ಅಂದಾಗ ಒಂದು ಮತ್ತು ಎರಡು ಬರುತ್ತೆ. ಒಂದಕ್ಕೆ ಸಕ್ಸಸ್ ರೇಟು ಕಮ್ಮಿ ಇರುತ್ತೆ, ಬಟ್ ಎರಡು ತುಂಬ ಚೆನ್ನಾಗಿದೆ. ಯಾಕಂದರೆ ಈ ವರ್ಷದ ಒಂದು ನೆಗೆಟಿವ್ ಡೇಟು ಎರಡಾಗಿರುತ್ತೆ. ಈ ವರ್ಷ ಅಂತ ಏನು ಎರಡು ಚೆನ್ನಾಗಿರಲಿಲ್ಲ, ಬಟ್ ಮುಂದಿನ ವರ್ಷ ಎರಡು ತುಂಬ ಸಕ್ಸಸ್ಸನ್ನು ಕೊಡುತ್ತೆ. ಹಾಗೆ ಮೂರು ಅನ್ನೋದು ತುಂಬ ಪಾಸಿಟಿವ್. ಅದರಲ್ಲೂ ನೋಡಿ, ಯಾರೆಲ್ಲ ಮೂರನೇ ತಾರೀಕಲ್ಲಿ ಹುಟ್ಟಿರ್ತೀರಾ, ಮೂವತ್ತನೇ ತಾರೀಕಲ್ಲಿ ಹುಟ್ಟಿರ್ತೀರಾ, ಇವರೆಲ್ಲರೂ ಕೂಡ ಒಂದು ಯೆಲ್ಲೋ ಕಲರು ಅಂದರೆ ಯೆಲ್ಲೋ ಬಣ್ಣವನ್ನು ಮತ್ತು ಗುರುಗ್ರಹವನ್ನು ತುಂಬ ಆರಾಧಿಸ್ಬೇಕಾಗತ್ತೆ. ನಿಮ್ಮ ಮನೆಯಲ್ಲಾಗಿರ್ಬೋದು, ನೀವಾಗಿರ್ಬೋದು, ಯೆಲ್ಲೋ ಕಾಸ್ಟ್ಯೂಮ್ನ ಅತಿ ಹೆಚ್ಚು ಯೂಸ್ ಮಾಡಿದಾಗ ತುಂಬ ಪಾಸಿಟಿವ್ ಆಗಿರ್ತೀರ. ಅದೇ ರೀತಿ ಯಾವುದೇ ಕೆಲಸ ಕಾರ್ಯಕ್ಕೆ ಹೋಗಬೇಕಾದ್ರೆ ಜಸ್ಟ್ ಒಂದೆಲ್ಲೋ ಅವರು ಅವ್ರ ಕಾಸ್ಟ್ಯೂಮಲ್ಲೇ ಏನಾದರೂ ಒಂದು ವಸ್ತು ಎಲ್ಲೋ ಅನ್ನೋದು ಯೂಸ್ ಮಾಡಿದಾಗ ಅಲ್ಲಿ ನಿಮಗೆ ತುಂಬ ಪಾಸಿಟಿವ್ ಸಿಕ್ಕುತ್ತೆ. ಅಂದರೆ ನೀವೇನೇ ಕೆಲ್ಸಕ್ಕೆ ಹೋದರೂ ಅದು ನಿಮಗೆ ಲಕ್ಕನ್ನು ತಂದು ಕೊಡುತ್ತೆ. ಆ ಕೆಲಸ ನಿಮಗೆ ಹೆವಿ ಲಕ್ಕು ಮತ್ತು ಸಕ್ಸಸ್ಸನ್ನು ತಂದುಕೊಡುತ್ತೆ. ಹಾಗಾಗಿ ಬೇರೆ ನಂಬರವರು ಕೂಡ ಅಂದರೆ ಇವಾಗ ನೋಡಿ ಫೈವ್ ಫೈವ್ ಒನ್ ಇವತ್ತು ಬಂದು ತ್ರೀ ಆ್ಯಂಡ್ ಫೈವ್ ಕಾಂಬಿನೇಷನ್ನು, ಐದನೇ ನಂಬರವರು ಐದು ಅಂತ ಬಂದಾಗ ಐದಕ್ಕೆ ಮೂರು ಆಪೋಸಿಟ್ಟು. ನಾರ್ಮಲಾಗಿ ಮೂರು ಅನ್ನೋ ನಂಬರ್ ಐದಕ್ಕೆ ಆಗೋದಿಲ್ಲ. ಆದರೆ ಈ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆಗದೇ ಇದ್ದರೂ ನಾವು ಆ ಆ ಮೂರನ್ನೇ ನಾವು ಫಾಲೋ ಮಾಡಬೇಕಾಗತ್ತೆ. ಆ ಮೂರು ಅನ್ನೋ ನಂಬರ್ನ ಫಾಲೋ ಮಾಡಿದಾಗ ಎಲ್ಲ ಒಂದು ಕಡೆ ನಮಗೆ ಸಕ್ಸಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಅದು ತುಂಬ ಪಾಸಿಟಿವ್ ನಂಬರ್ ಆಗಿರುತ್ತೆ. ನೆಕ್ಸ್ಟ್ ಇಯರ್ಗೆ ಏನೇ ಕೆಲಸ ಮಾಡಿದ್ರು ಸಕ್ಸಸ್ನ ಕೊಡೋ ನಂಬರ್ ಆಗಿರುತ್ತೆ. ಅದಕ್ಕೆ ಇವಾಗ ನಾವೇನು ಮಾಡ್ತೀವಿ, ಏನಾದರೂ ಕೆಲಸ ಮಾಡಬೇಕಾದ್ರೆ ನೋಡಿ, ಇವಾಗ ಒಳ್ಳೆಯವ್ರ ಜೊತೆ ನಾವು ಹೇಗೆ ಫ್ರೆಂಡ್ಶಿಪ್ ಮಾಡಿದಾಗ ನಮ್ಮ ಕೆಲಸ ಸಕ್ಸಸ್ ಆಗೋದು, ಒಂದು ಬಿಸ್ನೆಸ್ ಮ್ಯಾನ್ ಜೊತೆ ಆಗಿರ್ಬೋದು ಅಥವಾ ಒಂದು ಏನೋ ಒಂದು ಕೆಲಸ, ಆ ಕೆಲಸ ತುಂಬ ಪಾಸಿಟಿವು, ತುಂಬ ಲಕ್ಕಿರೋರ ಜೊತೆ ನಾವಿದ್ದಾಗ ಆ ಅದೃಷ್ಟ, ಆ ಲಕ್ಕು ಕೂಡ ನಮಗೆ ಎಲ್ಲೋ ಒಂದು ಫಿಫ್ಟಿ ಪರ್ಸೆಂಟು ನಮಗೆ ಪಾಸ್ ಆಗುತ್ತೆ.
ಹ್ಮ್
ಅದೇ ರೀತಿ ಈ ಮೂರು ಅನ್ನೋ ನಂಬರು ನೋಡಿ, ಇವಾಗ ಮೂರು ಅನ್ನೋ ನಂಬರ್ ಏನಾಗುತ್ತೆ, ಒಂದಕ್ಕೆ ತುಂಬ ಫೇವರ್ ಆಗಿರುತ್ತೆ. ಅದೇ ರೀತಿ ಎರಡಕ್ಕೆ ಓಕೆ, ಮೂರಕ್ಕೆ ಮೂರು ಓಕೆ, ನಾಲ್ಕಕ್ಕೂ ಓಕೆ, ಮತ್ತು ಐದಕ್ಕೆ ತುಂಬ ಡೇಂಜರಸ್ ಆಗಿರುತ್ತೆ, ಆರಕ್ಕೂ ಕೂಡ ತುಂಬ ನೆಗೆಟಿವ್ ಇರುತ್ತೆ. ಆದರೆ ನೆಕ್ಸ್ಟ್ ವರ್ಷ ಈ ಆರು ಅನ್ನೋದು ತುಂಬ ನೆಗೆಟಿವ್ ನಂಬರು. ಈ ಆರು ಅನ್ನೋ ನಂಬರನ್ನ ಮೂರು ಅನ್ನೋ ನಂಬರು, ಮೂರು ಅನ್ನೋ ಡೇಟು, ಮೂರನೇ ತಾರೀಕಲ್ಲಿ ಹುಟ್ಟಿರೋರು ಇವ್ರ ಜೊತೆ ಕಾಂಪ್ ಕಾಂಪ್ರೋ ಆದಾಗ ಎಲ್ಲ ಒಂದು ಕಡೆ ಒಂದು ಫಿಫ್ಟಿ ಪರ್ಸೆಂಟ್ ರಿಸಲ್ಟು ಇವ್ರಿಗೂ ಪಾಸ್ ಆಗುತ್ತೆ
ಹ್ಮ್ ಹ್ಮ್ ಹೌದು, ನೆಗೆಟಿವ್ ಇಂದ ಪಾಸಿಟಿವ್ ಇದಾಗುತ್ತೆ. ಹೌದು.
ಆಗತ್ತೆ.